ಈಗ ನಾವೆಲ್ಲ ಒಂದು ಹಣ್ಣನ್ನ ತಿನ್ಕೊಂಡ್ ಬರೋಣ. ಈ ಹಣ್ಣು ರುಚಿ ಇರೋದ್ರ ಜೊತೆಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೇದಂತೆ. ಹಾಗಾದ್ರೆ ಬನ್ನಿ ಯಾವ ಹಣ್ಣು ಅಂತ ನೋಡೇ ಬಿಡೋಣ.
ಹೇಗಿದ್ಯಾ ಮಚ್ಚಿ? ಏನೋ ತಿನ್ಕೊಂಡ್ ಬಂದಂಗಿದೆ. ನಂಗ್ ಕೊಡ್ದೆ ಏನ್ ತಿಂದ್ಯಾ?
fig ತಿನ್ಕೊಂಡ್ ಬಂದೆ ಕಣೋ.
ವ್ಯಾಕ್, ಬೇರೆ ಏನು ಸಿಗ್ಲಿಲ್ವಾ? ಹೋಗಿ ಹೋಗಿ ಹಂದಿ ತಿನ್ಕೊಂಡ್ ಬಂದಿದೀಯಾ? ಹತ್ರ ಬರ್ಬೇಡ ಗಬ್ಬು.
ಅಯ್ಯೋ ಕೆಪ್ಪ, ನಾನ್ ಹೇಳಿದ್ದು ಪಿಗ್ ಅಲ್ಲಪ್ಪ, fig. ಹಾಗಂದ್ರೆ ಒಂದ್ ಹಣ್ಣಿನ ಹೆಸರು.
ಹಣ್ಣಿಗೆಲ್ಲ ಅಂತ ಹೆಸರುಗಳನ್ನ ಇಡ್ತಾರ ಯಪ್ಪ. ಹೌದು, ನೋಡೋಕ್ ಯಾವ ತರ ಇರುತ್ತೆ ಆ fig ಹಣ್ಣು?
<laughs> fig ಅಂದಿದ್ದ ಹಂಗೆ ಯಾವ್ದೋ ದೇವಲೋಕದ ಹಣ್ಣು ಅಂತ ಅಂದ್ಕೋಬಿಡ. fig ಅಂದ್ರೆ ಅಂಜೂರದ ಹಣ್ಣು, ಎಲ್ಲಾರು ಸಾಮಾನ್ಯವಾಗಿ ತಿಂದಿರ್ತಾರೆ ಬಿಡು.
ಓ ಅದಾ, ನೋಡಿದೀನ್ ಬಿಡು. ನೋಡೋಕೆ ಗಣೇಶಂಗ್ ಇಷ್ಟ ಅಂತ ನೈವೇದ್ಯಕ್ಕೆ ಇಡ್ತಾರಲ್ಲ ಮೋದಕ, ಅದಿದ್ದಂಗಿರುತ್ತೆ ತಾನೆ? ಒಳಗಡೆ ಸಣ್ಣ ಸಣ್ಣ ಕಾಳುಗಳಿರುತ್ತೆ, ಹಾಗೆ ಅವುಗಳು ಹುಳ ಕಣ್ಣಂಗ್ ಕಾಣಿಸುತ್ತಪ್ಪ.
ಹ್ಞೂ, ತುಂಬಾ ತಿಳ್ಕೊಂಡಿದ್ಯಾ, ಪರವಾಗಿಲ್ಲ ಕಣೋ. ಅದ್ಬಿಡು, ಆ ಅಂಜೂರದ ಹಣ್ಣನ್ನ ತಿನ್ನೋದ್ರಿಂದ ಏನೆಲ್ಲಾ ಪ್ರಯೋಜನಗಳಿವೆ ಅನ್ನೋದನ್ನ ಹೇಳ್ತೀನಿ ಕೇಳಿಸ್ಕೊ.
ಹ್ಞೂ ಹೇಳು.
ಅಂಜೂರದ ಹಣ್ಣುಗಳನ್ನ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿನ ರಕ್ತ ಸಂಚಾರ ಸರಿಯಾಗೋದ್ರ ಜೊತೆ ಅಂಜೂರದ ಅಂಶಗಳು ಕಡಿಮೆ ರಕ್ತದೊತ್ತಡದಿಂದ ನಮ್ಮನ್ನ ಕಾಪಾಡುತ್ತೆ. ಬಿಪಿ ಏರೋದೊಂದೇ ಡೇಂಜರ್ ಅಲ್ಲ ಮಾರಾಯ, ಲೋ ಬಿಪಿ ಕೂಡ ತುಂಬಾ ಅಪಾಯಕಾರಿ ಗೊತ್ತಾ?
ಅಬ್ಬಾ, ಅಂಜೂರ ಅಂದ್ರೆ ಹಿಂಗೆಲ್ಲ ಕೆಲಸ ಮಾಡುತ್ತಾ?
ಹ್ಞೂ, ಅಂಜೂರದ ಹಣ್ಣಲ್ಲಿ ಕ್ಯಾಲೋರಿ ಕಡಿಮೆ ಇದ್ರೆ ಮಿನರಲ್ಸ್, ವಿಟಮಿನ್ಸ್, ಆಂಟಿ ಆಕ್ಸಿಡೆಂಟ್ಸ್ ಹೇರಳವಾಗಿ ಸಿಗುತ್ತೆ. ಅವೆಲ್ಲ ನಮ್ ದೇಹಕ್ಕೆ ತುಂಬಾನೇ ಒಳ್ಳೇದು. ಹಾಗೆ ಅಂಜೂರವನ್ನ ಒಣಗಿಸ್ ಕೂಡ ತಿಂತಾರೆ. ಆದ್ರೆ ಹಸಿಯಾಗಿ ತಿನ್ನೋ ಅಂಜೂರದ ಹಣ್ಣುಗಳು ತುಂಬಾನೇ ಸತ್ವವನ್ನ ಹೊಂದಿರ್ತಾವಂತೆ ಗೊತ್ತಾ?
ಹಂಗ? ನಾನು ಕೂಡ ಇನ್ಮುಂದೆ ಹಸಿಯಾಗಿ ಅಂಜೂರವನ್ನ ತಿಂತೀನಿ ಬಿಡೋ.
ಹಾಗೆ ಮಾಡು. ಹಾಗೆ ಅಂಜೂರದಲ್ಲಿ ನಿನಗೆ ಕಾಪರ್ ಅಂಶವೂ ಸಿಗುತ್ತೆ. ಅದು ನಮ್ಮ ದೇಹದಲ್ಲಿ ಕೆಂಪು ರಕ್ತ ಕಣಗಳನ್ನ ವೃದ್ಧಿಸುತ್ತೆ. ಕೊಲೆಸ್ಟ್ರಾಲ್ ಅಂಶ ಕೂಡ ಕಡಿಮೆ ಇರೋದಕ್ಕೆ ಯಾವುದೇ ಭಯ ಇಲ್ಲದೆ ತಿನ್ಬಹುದು.
ಓಹ, ಇನ್ಮುಂದೆ ಅಂಜೂರದ ಹಣ್ಣನ್ನು ಮಾತ್ರ ತಿಂತೀನಿ. ಆದ್ರೆ ಸೇಬು, ಮಾವು, ಕಿತ್ಲೆ ಎಲ್ಲ ಬೇಜಾರ್ ಮಾಡ್ಕೊಂಡ್ರೆ ಏನ್ ಮಾಡ್ಲೆ?
<laughs> ಅತಿಯಾಗಿ ಯಾವ್ದನ್ನು ತಿನ್ನೋದು ಒಳ್ಳೇದಲ್ಲ, ಇತಿಮಿತಿ ಇರ್ಲಿ. ಆಗ್ಲೇ ಹೇಳಿದ್ನಲ್ಲ ಒಣ ಅಂಜೂರ ಅಂತ, ಅದರಲ್ಲಿ ಒಮೆಗಾ ತ್ರೀ ಮತ್ತು ಒಮೆಗಾ ಸಿಕ್ಸ್ ಅನ್ನೋ ಅಂಶಗಳಿರ್ತವೆ. ಅದು ನಮ್ ಹೃದಯ ಸಂಬಂಧಿ ಕಾಯಿಲೆಗಳು ಬರ್ದೇ ಇರೋ ತರ ಹೋರಾಟ ಮಾಡತ್ವೆ. ಹಾರ್ಟ್ ಅನ್ನೋದು ದೇಹದ ಇಂಜಿನ್ ಅಲ್ವಾ, ಅದು ಚೆನ್ನಾಗಿರ್ಬೇಕು.
ಹೌದೌದು, ಹಾರ್ಟ್ ಚೆನ್ನಾಗಿದ್ರೆ ಯಾವ್ದಾದ್ರು ಹುಡುಗಿ ಕದ್ರು ಕದಿಬೋದು.
ಇಂಥ ತಲೆಹರಟೆ ಮಾತ್ಗೇನ್ ಕಡಿಮೆ ಇಲ್ಲ ಬಿಡು.
ಅದ್ಬಿಡು, ಈ ಅಂಜೂರದ ಹಣ್ಣು ಯಾವ ದೇಶದ್ದು? ಯಾವಾಗಿಂದ ಇದನ್ನ ಬಳಸಲಾಗ್ತಾ ಇದೆ?
ಅಂಜೂರದ ಮೂಲದ ಬಗ್ಗೆ ಗೊಂದಲಗಳಿವೆ ಕಣೋ. ಅದರ ಪಳೆಯುಳಿಕೆ ಸಿಕ್ಕ ಆಧಾರದ ಮೇಲೆ ಏಷ್ಯಾ ಅಂಜೂರದ ಅಪ್ಪನ್ ಮನೆ ಅಂತ ಹೇಳಲಾಗತ್ತೆ. ಹಾಗೆ ತುಂಬಾ ಹಿಂದೆ ಅಂದ್ರೆ ಕ್ರಿಸ್ತಪೂರ್ವ ಎರಡ್ ಸಾವಿರದ ಐನೂರರ ಮುಂಚೆಯೇ ಸುಮರ್ ಅನ್ನೋ ನಾಗರಿಕತೆ ಇತ್ತು. ಅದು ಮೆಸೊಪಟೋಮಿಯಾ ಪ್ರದೇಶದಲ್ಲಿ. ಅಲ್ಲಿ ಸಿಕ್ಕಿರೋ ಒಂದು ಶಾಸನದಲ್ಲಿ ಅಂಜೂರವನ್ನ ಬಳಸ್ತಿದ್ರ ಬಗ್ಗೆ ಉಲ್ಲೇಖನೂ ಇದೆ.
ಆಗೆಲ್ಲ ಯಾರು ಇದನ್ನೆಲ್ಲ ಬರ್ದಿಡ್ತಿದ್ರು ಅಲ್ವಾ? ತಿನ್ನೋಕ್ ಸಿಕ್ಕರೆ ಸಾಕು ಅನ್ನೋ ಹಾಗಿತ್ತೇನೋ.
ಅದೆಲ್ಲ ನಮ್ಗೆ ಯಾಕ್ ಬಿಡು, ಅವ್ರು ಬರ್ದಿದ್ದಕ್ಕೆ ತಾನೇ ನಮ್ಗೆ information ಸಿಕ್ಕಿದ್ದು. ನಿಯಮಿತವಾಗಿ ಅಂಜೂರ ತಿಂದ್ರೆ ಆರೋಗ್ಯ ವೃದ್ಧಿಸುತ್ತೆ ಅನ್ನೋದಂತೂ ನಿಜ. ಸರಿ, ನಾನ್ ಮನೆಗೆ ಹೊರಟೆ ಕಣೋ, ನಾಳೆ ಸಿಗ್ತೀನಿ.
ಹ್ಞೂ ಓಕೆ, ನಾನು ಅಂಗಡಿಗೆ ಹೋಗಿ ಅಂಜೂರ ತಗೊಂಡ್ ಬರ್ತೀನಿ. ಬಾಯ್.